ಈ ಗ್ರಹಗಳು ಮತ್ತೆ ಈ ಮನುಷ್ಯರಿಗೆ ಇರುವಂತ ಸಂಬಂಧ, ಅದರಿಂದ ಆಗುವಂತ ಪ್ರಯೋಜನವನ್ನು ನಮ್ಮೆಲ್ಲರಿಗೂ ನೀವು ತಿಳಿಸ್ಕೊಡ್ಬೇಕು.
ಇವಾಗ ಗ್ರಹಗಳ ಬಗ್ಗೆ ನಾವು ವಿಚಾರ ಮಾಡುವಾಗ ಅವರಿಗೆ ಆಧಿಪತ್ಯ ಅಂತ ಹೇಳ್ತದೆ ಜ್ಯೋತಿಷ್ಶಾಸ್ತ್ರದಲ್ಲಿ. 12 ರಾಶಿಗಳಲ್ಲಿ ಸಿಂಹರಾಶಿಗೆ ಸೂರ್ಯನ ಅಧಿಪತಿ. ಹಾಗೆಯೇ ಕರ್ಕಾಟಕ ರಾಶಿಗೆ ಚಂದ್ರನ ಅಧಿಪತಿ. ಹಾಗೆ ಮೇಷವೃಶ್ಚಿಕಗಳಿಗೆ ಕುಜನ ಅಧಿಪತಿ, ವೃಷಭ ತುಲಾ ರಾಶಿಗೆ ಶುಕ್ರನ ಅಧಿಪತಿ, ಮಿಥುನ ಕನ್ಯಾ ರಾಶಿಗೆ ಬುಧನ ಅಧಿಪತಿ, ಹಾಗೆ ಧನುರ್ಮೀನ ರಾಶಿಗೆ ಗುರುವ ಅಧಿಪತಿ, ಮಕರ ಕುಂಭ ರಾಶಿಗೆ ಶನಿ ಅಧಿಪತಿ. ಈ ರೀತಿಯಾಗಿ ಅವರಿಗೆ ಸ್ವಸ್ಥಾನ ಅಂತ ನಾವು ಕರಿತೇವೆ ಜ್ಯೋತಿಷ್ಶಾಸ್ತ್ರದಲ್ಲಿ. ಆಧಿಪತ್ಯ ಅವರಿಗಿದೆ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ಶಾಸ್ತ್ರಿಗಳೇ, ನೀವು ಇವಾಗ jothishya ಅಂದ್ರೇನು, jothishya ಹೇಗ್ ಪ್ರಾರಂಭವಾಯಿತು ಅಂತ ತಿಳಿಸ್ಕೊಟ್ರಿ. ಅದೇ ರೀತಿ ಈ ಗ್ರಹಗಳು ಮತ್ತೆ ಈ ಮನುಷ್ಯರಿಗೆ ಇರುವಂತ ಸಂಬಂಧ, ಅದರಿಂದ ಆಗುವಂತ ಪ್ರಯೋಜನವನ್ನು ನಮ್ಮೆಲ್ಲರಿಗೂ ನೀವು ತಿಳಿಸ್ಕೊಡ್ಬೇಕು.
ಶ್ರೀ ಗುರುಭ್ಯೋ ನಮಃ. ಗ್ರಹಗಳಲ್ಲಿ ನಿತ್ಯದಲ್ಲೂ ಬೆಳಗುವ ಸೂರ್ಯನೇ ನಾಯಕ.
ಹೌದು.
ಅವನಿಗೆ ಜ್ಯೋತಿಷ್ಯ ಭಾಷೆಯಲ್ಲಿ ಗ್ರಹನಾಯಕನೆಂದು ಕರೆಯುತ್ತಾರೆ. ಮೇಷ ವೃಷಭ ಮಿಥುನ ಕರ್ಕಟಕ ಸಿಂಹ ಕನ್ಯಾ ತುಲಾ ವೃಶ್ಚಿಕ ಧನು ಮಕರ ಕುಂಭ ಮೀನ ಹೇಳ್ತಕ್ಕಂಥದ್ದು 12 ಸ್ಥಾನಗಳು. ಇದನ್ನ ಪರಮೇಶ್ವರ ಆಕಾಶದಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಆ ಒಂದು 12 ಅದಕ್ಕೆ ರಾಶಿ ಅಂತ ಕರೀತಾರೆ. ಅಲ್ಲಿ ಈ ಗ್ರಹಗಳು ಸಂಚಾರ ಮಾಡ್ತಾ ಇರುವ ವ್ಯವಸ್ಥೆಯನ್ನ ಪರಮೇಶ್ವರನು ನಿರ್ಮಿಸಿದ್ದಾನೆ.
ಹೌದು.
ಈ ಗ್ರಹಗಳು ಅಕ್ಷಾಂಶ ರೇಖಾಂಶ ರೀತಿಯ ಸೃಷ್ಟಿಯಿಂದ ಈವರೆಗೆ ಗಣಿತವು ಬಂದಿದ್ದನ್ನು ತಿಳಿಸಿದೆ. ಇವಾಗ ಗ್ರಹಗಳ ಬಗ್ಗೆ ನಾವು ವಿಚಾರ ಮಾಡುವಾಗ ಅವರಿಗೆ ಆಧಿಪತ್ಯ ಅಂತ ಹೇಳ್ತದೆ ಜ್ಯೋತಿಷ್ಶಾಸ್ತ್ರದಲ್ಲಿ. 12 ರಾಶಿಗಳಲ್ಲಿ ಸಿಂಹರಾಶಿಗೆ ಸೂರ್ಯನ ಅಧಿಪತಿ.
ಹಾಗೆಯೇ ಕರ್ಕಾಟಕ ರಾಶಿಗೆ ಚಂದ್ರನು ಅಧಿಪತಿ. ಹಾಗೆ ಮೇಷವೃಶ್ಚಿಕಗಳಿಗೆ ಕುಜನು ಅಧಿಪತಿ. ವೃಷಭ ತುಲಾ ರಾಶಿಗೆ ಶುಕ್ರನು ಅಧಿಪತಿ. ಮಿಥುನ ಕನ್ಯಾ ರಾಶಿಗೆ ಬುಧನು ಅಧಿಪತಿ. ಹಾಗೆ ಧನುರ್ಮೀನ ರಾಶಿಗೆ ಗುರುವು ಅಧಿಪತಿ. ಮಕರ ಕುಂಭ ರಾಶಿಗೆ ಶನಿ ಅಧಿಪತಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿ ಅವರಿಗೆ ಸ್ವಸ್ಥಾನ ಅಂತ ನಾವು ಕರಿತೇವೆ ಜ್ಯೋತಿಷ್ಶಾಸ್ತ್ರದಲ್ಲಿ.
ಹ್ಮ್
ಆಧಿಪತ್ಯ ಅವರಿಗಿದೆ.
ಹ್ಮ್ ಹ್ಮ್
ಈ ಗ್ರಹಗಳಲ್ಲೂ ಉಚ್ಚಸ್ಥಾನ, ನೀಚಸ್ಥಾನ, ಮಿತ್ರಸ್ಥಾನ, ಶತ್ರುಸ್ಥಾನ, ದೃಷ್ಟಿ, ಈ ರೀತಿಯ ಅನೇಕ ವಿಷಯಗಳನ್ನು ಪ್ರಸ್ತಾವನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಒಂದು ಪ್ರಯೋಜನ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಸೂರ್ಯನಿಗೆ ಮೇಷ ಉಚ್ಚಸ್ಥಾನ,
ಮೇಷರಾಶಿ,
ತುಲಾ ರಾಶಿಯು ನೀಚಸ್ಥಾನ.
ಹ್ಮ್ ಹ್ಮ್
ಶುಕ್ರನಿಗೆ ವೃಷಭ ಮತ್ತು ತುಲ ಸ್ವಸ್ಥಾನ,
ಹ್ಮ್
ಮೀನ ಉಚ್ಚಸ್ಥಾನ, ಕನ್ಯಾ ರಾಶಿಯು ನೀಚಸ್ಥಾನ.
ಹ್ಮ್ ಹ್ಮ್
ಹಾಗೆ ಬುಧನಿಗೆ ಕನ್ಯಾ ರಾಶಿಯು ಉಚ್ಚಸ್ಥಾನ, ಮೀನರಾಶಿಯು ನೀಚಸ್ಥಾನ. ಹಾಗೆ ಕುಜನಿಗೆ ಮಕರ ರಾಶಿ ಉಚ್ಚಸ್ಥಾನ, ಕರ್ಕಾಟಕ ರಾಶಿಯು ನೀಚಸ್ಥಾನ. ಹಾಗೆ ಶನಿಗೆ ತುಲಾ ರಾಶಿ ಉಚ್ಚಸ್ಥಾನ, ಮೇಷರಾಶಿ ನೀಚಸ್ಥಾನ. ಈ ರೀತಿಯಾಗಿ ಉಚ್ಚ ನೀಚ ಭಾವಗಳನ್ನು ವಿವರಿಸಿದ್ದಾರೆ. ಈ ಗ್ರಹಗಳಿಗೆ ಮಿತ್ರತ್ವ ಶತ್ರುತ್ವವೂ ಇದೆ.
ಹ್ಮ್ ಅಂದ್ರೆ ಒಂದ್ ಗ್ರಹದಿಂದ ಒಂದ್ ಗ್ರಹಕ್ಕೆ ಮಿತ್ರ ಸಂಬಂಧ, ಶತ್ರು ಸಂಬಂಧ.
ಹೌದು, ಶತ್ರುತ್ವ. ಶುಕ್ರನಿಗೂ ರವಿಗೂ ಶತ್ರುತ್ವ ಇದೆ,
ಹ್ಮ್
ಶನಿಗೂ ರವಿಗೂ ಶತ್ರುತ್ವ ಇದೆ. ಹಾಗೆ ಶುಕ್ರನಿಗೂ ಗುರುವಿಗೂ ಶತ್ರುತ್ವ ಇದೆ.
ಹ್ಮ್
ಅದು ಒಂದು ದೃಷ್ಟಿಫಲದಲ್ಲಿ ಗೊತ್ತಾಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬುಧನಿಗೆ ಶನಿ ಮತ್ತು ಶುಕ್ರರು ಮಿತ್ರರು.
ಶುಕ್ರನಿಗೆ
ಬುಧನಿಗೆ ಶನಿ ಮತ್ತು ಶುಕ್ರರು ಮಿತ್ರರು.
ಬುಧನಿಗೆ ಹ್ಮ್ ಹ್ಮ್
ಈ ರೀತಿಯಾಗಿ ಮಿತ್ರತ್ವ ಶತ್ರುತ್ವವನ್ನು ಪರಿಗಣಿಸಿದ್ದಾರೆ. ಈ ಗ್ರಹಗಳಲ್ಲಿ ಪುಣ್ಯಗ್ರಹ ಪಾಪಗ್ರಹ ಅಂತ ನಿರ್ಣಯ ಮಾಡಿದ್ದಾರೆ.
ಹ್ಮ್
ಗುರು ಮತ್ತು ಶುಕ್ರರು ಪುಣ್ಯಗ್ರಹ, ಹಾಗೆ ಕುಜ ಮತ್ತು ನೀಚ ರವಿ ಮತ್ತು ಶನಿ ಇವರನ್ನು ಪಾಪಗ್ರಹ ಅಂತ ಪರಿಗಣನೆ ಮಾಡಿದ್ದಾರೆ.
ಹ್ಮ್
ಇದು ಮುಂದೆ ಫಲಭಾಗದಲ್ಲಿ ಇದರ ವಿವೇಚನೆ ಗೊತ್ತಾಗ್ತದೆ, ವಿವರಣೆ.
ಹ್ಮ್
ಈ ಗ್ರಹಗಳು ಆ ವರ್ತುಲ ಸಂಚಾರ ಮಾಡುವಾಗ 27 ನಕ್ಷತ್ರಗಳಲ್ಲಿ 12 ರಾಶಿಗಳಲ್ಲಿ 27 ನಕ್ಷತ್ರಗಳಲ್ಲಿ ಇವು ಸಂಚಾರ ಮಾಡ್ತವೆ.
ಈ 9 ಗ್ರಹಗಳು, 7 ಗ್ರಹಗಳು.
7 ಗ್ರಹಗಳು, ಅಶ್ವಿನಿಯಿಂದ ಹಿಡಿದು ರೇವತಿ ನಕ್ಷತ್ರದವರೆಗೆ 27 ನಕ್ಷತ್ರಗಳು. ಈ ನಕ್ಷತ್ರಗಳಲ್ಲಿ ಒಂದೊಂದು ನಕ್ಷತ್ರಗಳಿಗೆ 4 ಪಾದ ಅಂತ ವಿಂಗಡಿಸಿದ್ದಾರೆ ಗಣಿತದಲ್ಲಿ. ಹಾಗೆಯೇ 9 ಪಾದಗಳನ್ನು ಒಂದು ರಾಶಿಗೆ ವಿಭಜಿಸಿದ್ದಾರೆ. ಅಶ್ವಿನಿ ನಕ್ಷತ್ರಿ, ಅಶ್ವಿನಿ ಭರಣಿ ಕೃತ್ತಿಕಾ ಪಾದಂ ಮೇಷ, ಮೇಷರಾಶಿಯಲ್ಲಿ 9 ಪಾದಗಳು
ಮೇಷರಾಶಿಯಲ್ಲಿ.
ಹಾಗೆ ವೃಷಭೆ ಕೃತ್ತಿಕಾ ತ್ರಿಪಾದಂ ರೋಹಿಣಿ ಮೃಗಶರಾರ್ಧಂ ವೃಷಭ, ಈ ರೀತಿಯಾಗಿ 9 9 ಪಾದಗಳನ್ನು ವಿಭಜಿಸಿ 12 ರಾಶಿಗಳಿಗೆ 27 ನಕ್ಷತ್ರಗಳನ್ನು ಪಾದಭೇದದಿಂದ ಗುಣಿಸಿ ಪರಿಗಣಿಸಿದ್ದಾರೆ. ಇದರ ಪ್ರಯೋಜನ ಮುಂದೆ ದಶಾಭುಕ್ತಿಗಳಲ್ಲಿ ಬರುತ್ತದೆ. ಈ ಗ್ರಹಗಳು ಯಾವ್ಯಾವ ಫಲವನ್ನು ಕೊಡ್ತಾರೆ ಅಂತಂದ್ರೆ ಅವರವರ ದಶೆಯಲ್ಲಿ ಭುಕ್ತಿಯಲ್ಲಿ ಫಲವನ್ನು ಕೊಡ್ತಾರೆ. ಹಾಗೆಯೇ ನಾವು ಒಂದು ಉದಾಹರಣೆಗೆ ಇಟ್ಟುಕೊಳ್ಳೋಣ. ಒಬ್ಬ ವ್ಯಕ್ತಿ ಈಗ ಇವತ್ತು ಶ್ರವಣ ನಕ್ಷತ್ರ, ಇವತ್ತು ಈಗ ಕ್ರೋಧಿನಾಮ ಸಂವತ್ಸರದ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷ ಷಷ್ಠಿ ಕುಜವಾರ, ಇವತ್ತು ಶ್ರವಣ ನಕ್ಷತ್ರ. ಈ ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ.
ಚಂದ್ರ ಅಧಿಪತಿ.
ಆದ್ರಿಂದ ಈ ಮಗುವಿನ ಜನ್ಮ ಕಾಲದಿಂದ ಗಣಿತವನ್ನು ಮಾಡಿದಾಗ ಇವತ್ತು ಶ್ರವಣ ನಕ್ಷತ್ರದ ಎಷ್ಟನೇ ಪಾದದಲ್ಲಿ ಚಂದ್ರ ಇದ್ದಾನೆ ಅಂತ ಎಂದು ಪರಿಗಣಿಸಿ ಅದರಿಂದ ಚಂದ್ರ ದಶಾ ಪ್ರಾರಂಭವಾಗ್ತದೆ. ಚಂದ್ರನಿಗೆ 10 ವರ್ಷ ಚಂದ್ರ ದಶೆ ಒಂದು ವ್ಯಕ್ತಿ ಮೇಲೆ ಇರ್ತಕ್ಕಂಥ 10 ವರ್ಷ ದಶಾ ವಿಷಯದಲ್ಲಿ.
10 ವರ್ಷ
ಹಾಗೆ ರವಿಗೆ 6 ವರ್ಷ, ಹಾಗೆ ಶುಕ್ರನಿಗೆ 20 ವರ್ಷ, ಕುಜನಿಗೆ 7 ವರ್ಷ, ಗುರುವಿಗೆ 16 ವರ್ಷ, ಹಾಗೆ ಶನಿಗೆ 19 ವರ್ಷ, ಬುಧನಿಗೆ 17 ವರ್ಷ. ಈ ರೀತಿಯಾಗಿ ಆಯಾ ಗ್ರಹಗಳಿಗೆ ದಶಾ ವಿಭಾಗವನ್ನು ಮಾಡಿದ್ದಾರೆ ಗಣಿತದಲ್ಲಿ. ಇದು ಮುಂದೆ ವ್ಯಕ್ತಿಯ ಫಲದಲ್ಲಿ ಪ್ರಯೋಜನ ಆಗ್ತದೆ ಅಂತ ತಿಳ್ಕೊಳ್ಳೋದ್ರಿಂದ. ಇಷ್ಟೇ ಅಲ್ಲದೆ ಈ ದಶೆಯಿಂದ ಭುಕ್ತಿನಾಥರು ಅಂತ ಪರಿಗಣನೆ ಮಾಡ್ತಾರೆ.
ಅದು ತುಂಬ ವಿಶಾಲವಾದದ್ದು, ಅದು ಇಷ್ಟು ಕಡಿಮೆ ಸಮಯದಲ್ಲಿ ತಿಳಿಸ್ಲಿಕ್ಕಾಗೋದಿಲ್ಲ. ಒಂದು ವ್ಯಕ್ತಿ ಶ್ರವಣ ನಕ್ಷತ್ರದಲ್ಲಿ ಜನಿಸಿದರೆ ಅವನ ಚಂದ್ರದಶೆ ಪ್ರಾರಂಭವಾದರೆ, ಚಂದ್ರದಶ ಒಂದನೇ ಪಾದದಲ್ಲಿ ಪ್ರಾರಂಭವಾದರೆ ಅವನು ಅಲ್ಲಿಂದ ಬದುಕಿನಲ್ಲಿ ಯಾವ್ಯಾವ ಕಾಲದಲ್ಲಿ ಏನೇನಾಗ್ತದೆ ಎಂಬುದನ್ನು ನಾವು ಫಲ ಭಾಗದಲ್ಲಿ ತಿಳಿಬಹುದು.
ಮತ್ತೆ ಇನ್ನೊಂದು ವಿಚಾರ, ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳುವಂತಹ ಮನಸ್ಸಿದ್ದರೆ ದಯವಿಟ್ಟು Vrishadhvaja Studio ಮೇಲಿಗೆ ನೀವು ಆ ಕ್ವಶನ್ ಅನ್ನ ಮೇಲ್ ಮಾಡ್ಬೋದು, ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ಹಾಕ್ಬೋದು. ಅದಕ್ಕೆ ಸರಿಯಾದ ಉತ್ತರವನ್ನ ವಿದ್ವಾನ್ ನರಹರಿ ಭಟ್ರಾದವರು ನಿಮಗೆ ತಿಳಿಸ್ಕೊಡ್ತಾರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.